ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ. ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.
ನೃಪತುಂಗವರದ ಸಾಹಸದ ಸದನವಿದು ಮಾನ್ಯ ಖೇಟ ನಗರ. ನ್ಯಾಯ ನಿಷ್ಠೆಯಲಿ ಶೌರ್ಯ ಕರುಣೆಯಲಿ ಏಕಮೇವನಾದ. ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಗೆ ಆತ್ಮೀಯವಾದಂಥ ಸ್ವಾಗತ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲು ಒಂದಿಷ್ಟು Vikasa Vartha. ಬಸವ ಕಲ್ಯಾಣದ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ವತಿಯಿಂದ ಇಂದಿನಿಂದ ಅಂದರೆ ಅಕ್ಟೋಬರ್ 5, 6 ಹಾಗೂ 7ರಂದು 3 ದಿನಗಳ ಕಾಲ ಬಸವ ಕಲ್ಯಾಣದಲ್ಲಿರುವ 108 ಅಡಿ ಬಸವಣ್ಣನವರ ಮೂರ್ತಿಯ ಹತ್ತಿರ ಕಲ್ಯಾಣ ಪರ್ವ ಕಾರ್ಯಕ್ರಮ ನಡೆಯಲಿದೆ. ವಿಕಾಸ್ ಅಕಾಡೆಮಿ ಕಲಬುರಗಿ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಹಭಾಗಿತ್ವದಲ್ಲಿ ನಿನ್ನೆಯಿಂದ ಕಲಬುರಗಿಯ ಸಿರನೂರಿನ ಭಾರತೀಯ ವಿದ್ಯಾಕೇಂದ್ರದಲ್ಲಿ ಆರಂಭವಾಗಬೇಕಿದ್ದ 3 ದಿನಗಳ ವಿಶೇಷ ತರಬೇತಿ ಶಿಬಿರ ಮಾನವ ಜನ್ಮ ದೊಡ್ಡದು ಮುಂದೂಡಲಾಗಿದ್ದು, ಮುಂದಿನ ದಿನಾಂಕವನ್ನು ಸದ್ಯದಲ್ಲಿಯೇ ಪ್ರಕಟಿಸಲಾಗುವುದು ಎಂದು ವಿಕಾಸ್ ಅಕಾಡೆಮಿಯ ವಿಶ್ವಸ್ತರು ತಿಳಿಸಿದ್ದಾರೆ. Vikasa Vartha ಕೇಳಿದ್ರಿ.
ಆತ್ಮೀಯ ಕೇಳುಗರೆ, ಇತ್ತೀಚೆಗೆ ಅಂದರೆ ಜನವರಿ ತಿಂಗಳಲ್ಲಿ ನಮ್ಮ ಕಲಬುರಗಿ ಭಾಗದಲ್ಲಿ ನಡೆದ ಅತ್ಯಂತ ಅತ್ಯದ್ಭುತ ಕಾರ್ಯಕ್ರಮ ಭಾರತೀಯ ಸಂಸ್ಕೃತಿ ಉತ್ಸವ 7 Kottala Swarna ಜಯಂತಿ ಕಾರ್ಯಕ್ರಮದಲ್ಲಿ ಅನೇಕ ಸಮಾವೇಶಗಳನ್ನು ಆಯೋಜಿಸಲಾಗಿತ್ತು. ಅದರಲ್ಲಿ ಒಂದು ಜನವರಿ 31ರಂದು ಶುಕ್ರವಾರ ನಡೆದಂತಹ ಯುವ ಸಮಾವೇಶ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ಸು ಕಂಡಿದ್ದು, ಅಂದು ಮಧ್ಯಾಹ್ನ ನಡೆದ ದಿಶಾನಿರ್ದೇಶನ ಕಾರ್ಯಕ್ರಮದಲ್ಲಿ ಖ್ಯಾತ ಚಲನಚಿತ್ರ ನಟರು, ನಿರ್ಮಾಪಕರು ಹಾಗೂ ನಿರ್ದೇಶಕರು ಆದಂತಹ ರಮೇಶ್ ಅರವಿಂದ್ ಅವರು ಆಗಮಿಸಿ ಯುವ ಜನತೆಗೆ ಮಾರ್ಗದರ್ಶನ ನೀಡಿದರು. ಬನ್ನಿ, ಅಂದಿನ ಆ ಧ್ವನಿ ಮುದ್ರಣವನ್ನ ಈಗ ಕೇಳಿಬರೋಣ.
ಸೊ ಈ ಸಂಸ್ಕೃತಿ ಅಂದ್ರೆ ಏನಿದು? ನೀವು ವಾಟ್ಸಪ್ ಅಲ್ಲಿ ಫ್ಯಾಮಿಲಿ ಗ್ರೂಪ್ ಅಂತ ಮಾಡಿರ್ತೀರಲ್ಲ, ನೀವು, ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ ಚಿಕ್ಕಪ್ಪ, ನಿಮ್ ಕಸಿನ್ನು, ನಿಮ್ಮ ನೆವ್ಯೂ ಎಲ್ಲರೂ ಜೊತೆಗಿರ್ಬೇಕು ಅಂತ ಆಸೆ ಪಡ್ತಿರಲ್ಲ, ಆ ಗುಣ. ಅದರ ಜೊತೆ ನಮ್ಮ ಋಷಿಗಳು, ನಮ್ಮ ಮುನಿಗಳು, ಅವರ ಜ್ಞಾನ, ನಮ್ಮ ಸಾಹಿತಿಗಳು, ನಮ್ಮ ಕವಿಗಳು, ಅವರ ಚಿಂತನೆ, ನಮ್ಮ ರಾಜರು, ನಮ್ಮ ಮಹಾರಾಜರು, ಅವರ ಧೈರ್ಯ, ಶೌರ್ಯ, ವೀರ, ನಮ್ಮ ಸಾಮಾನ್ಯ ಜನರ ಭಾವನೆಗಳು ಎಲ್ಲವೂ ಸೇರಿ ಸರ್ವಸ್ವ, ಇದೆಲ್ಲವೂ ಸೇರಿ ನಮ್ಮತನ, ನಮ್ಮ ಸಂಸ್ಕೃತಿ ಅಂತ ಆಗುತ್ತೆ. ಇದು ಬರೀ 5000 ವರ್ಷಗಳ ಹಿಂದೆ ಆಗಿದ್ದ ವಿಷಯ ಮಾತ್ರ ಅಲ್ಲ. ಮೊನ್ನೆ ಹೋದ್ವಾರ ನಿಮ್ಗೇನೋ ಇಷ್ಟ ಆಯ್ತಾ, ನೀವು ಒಪ್ಪುದ್ರಾ, ಅದನ್ನೂ ಹೀರ್ಕೊಳ್ಳುತ್ತೆ. ನಿನ್ನೆ ನಿಮ್ಗೇನೋ ಇಷ್ಟ ಆಯ್ತಾ, ಅದನ್ನೂ ಹೀರ್ಕೊಳ್ಳುತ್ತೆ. ಇವತ್ ನಾನು ಮಾತಾಡ್ತಿರೋದು ನಿಮಗೆ ಒಪ್ಪಿಗೆ ಆದ್ರೆ ಅದನ್ನೂ ಅದು ಹೀರ್ಕೊಳ್ಳುತ್ತೆ. ಹಾಗಾಗಿ ಸಂಸ್ಕೃತಿ ಅನ್ನೋದು ಅದು it's a very dynamic thing, it's a very fluid thing. ಕೊನೆಗೆ ನೀವೆಲ್ಲರೂ ಒಪ್ಪುವಂತ ವಿಷಯಗಳು ಎಲ್ಲವೂ ನಮ್ಮ ಸಂಸ್ಕೃತಿ ಆಗತ್ತೆ. ನನಗೆ ಬೇಡ ಅಂತ ನೀವು ತಿರಸ್ಕರಿಸುವಂತ ಎಲ್ಲ ವಿಷಯಗಳು ನಮ್ಮ ಸಂಸ್ಕೃತಿಯ ಹೊರಗೆ ಉಳಿಯುತ್ತೆ ಅಷ್ಟೇ. ಅದು ಇದನ್ನ ಡಿಸೈಡ್ ಮಾಡೋದು ಯಾರು? ನೀನು, ನಾವು, ಅವರಲ್ಲ. ಇದನ್ನ ಡಿಸೈಡ್ ಮಾಡೋದು ಕಾಲ. ಹಾಗಾಗಿ ಈ ಕಾಲ ಅನ್ನೋದು ಮಹಾ ಫಿಲ್ಟರ್. ಅದು ಅದಕ್ಕೆ ಆ ಕಾಲಕ್ಕೆ ಏನ್ ಬೇಕೋ ಅದನ್ನ ಒಪ್ಕೊಳ್ಳುತ್ತೆ. ಈ ಕಾಲಕ್ಕೆ ಇದು ಬೇಡ ಅಂತ ಅನ್ಸಿದ್ರೆ ಕಾಲ ಅದನ್ನ ತಳ್ಳಾಕ್ಬಿಡುತ್ತೆ. ಹಾಗಾಗಿ you cannot argue with culture because it is sculpted by time, it is not sculpted by a human being. ಹಾಗಾಗಿ ಕಲ್ಚರ್, ಈ ಸಂಸ್ಕೃತಿಗೆ ಇಷ್ಟೊಂದು ಮೌಲ್ಯ ಇರೋದು ಅದಕ್ಕೋಸ್ಕರ. ಈಗ ಈ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಇದೆಯಲ್ಲ, ಇದು ನನಗನ್ಸುತ್ತೆ ಒಂದ್ ರೀತಿಯಲ್ಲಿ ರೀ, ಇದು ಮಹಾನದಿ, ಸಾವಿರಾರು ವರ್ಷಗಳಿಂದ ಹರ್ಕೊಂಬಂದಿರುವಂತಹ ನದಿ ಇದು ಸಂಸ್ಕೃತಿ ಅನ್ನೋದು. ನಮ್ಗೆ ಈಗ ಅಡಚಣೆಗಳು ಬಂದಾಗ ಅದನ್ನ ಹೇಗ್ ಪಾರಾಗಿ ಹೋಗ್ತಿದೀವಿ ಗೊತ್ತಾ? ನಮ್ಮ ಜೀವನದಲ್ಲಿ ನಾವೆಲ್ಲರೂ ಎಲ್ಲ ಭಾರತೀಯರು ನಮಗೆ ಸಹಾಯ ಮಾಡ್ತಿರೋದು ನಮ್ಮ ಸಂಸ್ಕೃತಿ. ಹಾಗಾಗಿ ಒಂದು ರೀತಿಯಲ್ಲಿ ಸಂಸ್ಕೃತಿ ಅನ್ನೋದು ನೀರು, ಇನ್ನೊಂದು ರೀತಿಯಲ್ಲಿ ನಮ್ಮಲ್ಲಿರೋ ಸಹನೆ, ನಮ್ಮಲ್ಲಿರೋ ತಾಳ್ಮೆ, ನಮ್ಮಲ್ಲಿರೋ ಶಾಂತಿ ಸ್ವಭಾವ ಎಲ್ಲವನ್ನು ನೋಡಿದಾಗ ಅದು ಕಾರಣ ನಮ್ಮ ಸಂಸ್ಕೃತಿ. ಹಾಗಾಗಿ ನಮ್ಮ ಸಂಸ್ಕೃತಿ ಪೃಥ್ವಿ ಕೂಡ. ಇನ್ನೊಂದು ರೀತಿಯಲ್ಲಿ ನಿಮ್ಮ ಕನಸುಗಳೆಲ್ಲ ನನಸಾಗಬೇಕು ಅಂದ್ರೆ ಅದಕ್ಕೊಂದು ತೀವ್ರತೆ ಬೇಕಲ್ಲ, ಆ ತೀವ್ರತೆ ಅದು ಬೆಂಕಿಯ ಗುಣ. ಹಾಗಾಗಿ ಸಂಸ್ಕೃತಿ ಇನ್ನೊಂದು ರೀತಿಯಲ್ಲಿ ಬೆಂಕಿ ಕೂಡ. ಮತ್ತೊಂದು ರೀತಿಯಲ್ಲಿ ಪೃಥ್ವಿನೂ ಅದೇ, ನೀರು ಅದೇ, ಬೆಂಕಿನೂ ಅದೇ, ಸಂಸ್ಕೃತಿನೇ ನಮ್ಮ ಉಸಿರು ರೀ. ಹಾಗಾಗಿ ಸಂಸ್ಕೃತಿ ವಾಯು ಕೂಡ. ಎಲ್ಲದಕ್ಕಿಂತ ಅಲ್ಲಿ ರಾಮ ಸೇತುವೆ ಕಟ್ಟಬೇಕಾದ್ರೆ ಹನುಮಂತ ಬೆಟ್ಟನೇ ತಂದ್ಬಿಡ್ತಿದ್ದಂತೆ. ಇನ್ನೊಂದ್ ಕಡೆ ಅಳಿಲು ಸಣ್ಣ ಸಣ್ಣ ಮರಳು ಅಣುಗಳನ್ನ ತರ್ತಿದ್ದಂತೆ. ಶ್ರೀರಾಮ ಎರಡನ್ನೂ ಸ್ವೀಕರಿಸ್ತಿದ್ರು. ಯಾಕಂದ್ರೆ ನೀವು ಎಷ್ಟು ದೊಡ್ಡ ಕೆಲಸ ಮಾಡ್ತೀರಾ ಮುಖ್ಯ ಅಲ್ಲ, ನಿಮ್ಮ ಹೃದಯದ ಆಳ ಎಷ್ಟಿದೆ, ಎಷ್ಟು ಹೃದಯತಿಗೆಯಿಂದ ನೀವು ಆ ಕೆಲಸವನ್ನ ಮಾಡ್ತಾ ಇದ್ದೀರಿ, ಎಷ್ಟು ಮನಸ್ಫೂರ್ತಿಯಾಗಿ ಒಂದು ಕೆಲಸವನ್ನ ಮಾಡ್ತಿದ್ದೀರಿ ಅನ್ನೋದೇ ಮಾನದಂಡ. ಹಾಗಾಗಿ ಅದನ್ನ ಕಲಿಸಿದ್ದು ನಮ್ಮ ರಾಮಾಯಣ, ನಮ್ಮ ಸಂಸ್ಕೃತಿ. ಹಾಗಾಗಿ ಸಂಸ್ಕೃತಿ ಅನ್ನೋದು ನಿಮ್ಮ ಹೃದಯದ ಆಳ, ನಿಮ್ಮ ಹೃದಯ ಆಕಾಶವಷ್ಟು ವಿಶಾಲವಾಗಿರುವಕು ಅಂತ ಹೇಳ್ಕೊಟ್ಟಿದ್ದೇ ಸಂಸ್ಕೃತಿ. ಹಾಗಾಗ ಸಂಸ್ಕೃತಿ ಪಂಚಭೂತಗಳು, ಪೃಥ್ವಿನೂ ಅದೇ, ನೀರು ಅದೇ, ಅಗ್ನಿನೂ ಅದೇ, ಆಕಾಶನೂ ಅದೇ. ಹೀಗೆ ಪಂಚಭೂತಗಳು ಸಂಸ್ಕೃತಿ ಅಂತ ಆದಾಗ ಪಂಚಭೂತಗಳಷ್ಟೇ ಶ್ರೇಷ್ಠ ನಮ್ಮ ಸಂಸ್ಕೃತಿ, ಪಂಚಭೂತಗಳಷ್ಟೇ ಶಾಶ್ವತ ನಮ್ಮ ಸಂಸ್ಕೃತಿ. ಯಾಕಂದ್ರೆ ಎಕ್ಸ್ಪೈರಿ ಡೇಟ್ ಅಂತ ಎಲ್ಲದಕ್ಕೂ ಇರುತ್ತೆ. ಹುಟ್ಟಿದ ಮೇಲೆ ಒಂದಿನ ನಾವೆಲ್ಲರೂ ಹೋಗ್ಬೇಕು, ನಮ್ಮೆಲ್ರಿಗೂ ಎಕ್ಸ್ಪೈರಿ ಡೇಟ್ ಇದೆ. ಮೆಡಿಸಿನ್ ತಗೊಳ್ತೀರಾ, ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಇರುತ್ತೆ. ಅದ್ಯಾವುದೋ ಬಿಸ್ಕೆಟ್ ತಗೊಳ್ತೀರಾ, ಅದಕ್ಕೊಂದು ಎಕ್ಸ್ಪೈರಿ ಡೇಟ್ ಇರುತ್ತೆ. ಆದ್ರೆ ಪ್ರಪಂಚಕ್ಕೆ ಏನೇ ಆಗ್ಲಿ, ಜಗತ್ತಿಗೇನೇ ಆಗ್ಲಿ, ಇಡೀ ಜಗತ್ತೇ ಶೂನ್ಯವಾಗ್ಲಿ, ಆದ್ರೆ ಕೊನೆಯವರೆಗೂ ಉಳಿಯೋದು ಅಂದ್ರೆ ಭಾರತೀಯ ಸಂಸ್ಕೃತಿ. ಭಾರತೀಯ ಸಂಸ್ಕೃತಿ ಶಾಶ್ವತವಾಗಿ ಉಳಿಯುತ್ತೆ ಅನ್ನೋದೇ ಸತ್ಯ. ಆ ನಿಧಿ, ಅಂತ ದೊಡ್ಡ ನಿಧಿ ನಿಮ್ ಹಿಂದೆ ಇದೆ ಸರ್. ಒಂದ್ ಕತೆ ಕೇಳಿರ್ತೀರಿ, ಕಿಂಬರ್ಲಿ ಮೈನ್ಸ್ ಬಗ್ಗೆ ಹೇಳ್ತಾರೆ. ಒಬ್ಬನಿಗೆ ಯಾರ ಹೇಳಿದ್ರು, ಗುರುವೇ ಅಲ್ಲೊಂದು ಪಕ್ಕದಲ್ಲೇ ಒಂದು ಮೈನ್ಸ್ ಇದೆಯಂತೆ, ಅಲ್ಲಿ ವಜ್ರ ಎಲ್ಲ ಸಿಗುತ್ತಂತೆ, ಅಲ್ಲಿ ಹೋದ್ರೆ ಸಿಕ್ಕಾಪಟ್ಟೆ ಶ್ರೀಮಂತ ಆಗ್ಬಿಡ್ಬೋದು ಒಂದು. ಇವನು ಹೌದಾ ಅಂದ್ಬಿಟ್ಟು ಅವನಿಗೆ ಇದ್ದು ಬಂದಿದ್ದಂದು ಯಾವ್ದಾದ್ರು ಕತ್ತೆ ಇತ್ತು, ಅದನ್ನ ಮಾರ್ದ. ಅವನ ಹತ್ರ ಇದ್ದಿದ್ದೆ ಅಲ್ಪ ಸ್ವಲ್ಪ ದುಡ್ಡೆಲ್ಲ ತಗೊಂಡು ಆ ಮೈನು ಅದನ್ನ ಹುಡ್ಕೊಂಡು ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ, ಸಿಗೋದೇ ಇಲ್ಲ. 1 ವರ್ಷ ಹುಡುಕ್ತಾನೆ, 2 ವರ್ಷ ಹುಡುಕ್ತಾನೆ, 10 ವರ್ಷ ಹುಡುಕ್ತಾನೆ, 20 ವರ್ಷ ಹುಡುಕ್ತಾನೆ, ಅವನಿಗೆ ಆ ಮೈನ್ ಸಿಗೋದೇ ಇಲ್ಲ. ಕೊನೆಗೆ ಸುಸ್ತಾಗಿ ಮುದುಕ್ನಾಗಿ ಮನೇಲಿ ಬಂದು ಕೂರ್ತಾನೆ. ನೋಡಿದ್ರೆ ಅವನ್ ಮನೆ ಮುಂದೆ ಒಂದ್ ಸಣ್ಣದೊಂದು ಸ್ಟ್ರೀಮ್, ಅದ್ರೇನೋ ಪಳ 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 ಅಂತ ಹೊಳಿತಿತ್ತಂತೆ. ಏನು ಅಂತ ನೋಡಿದ್ರೆ ಆ ಮೈನು ಆ ಗಣಿ ಅವನ್ ಮನೆ ಕೆಳಗೆ ಇತ್ತಂತೆ. ಅವನು ಇಡೀ ಪ್ರಪಂಚ ಎಲ್ಲ 20 ವರ್ಷ ಸುತ್ತಿದಾನೆ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಎಲ್ಲೆಲ್ಲೋ ಏನೇನೋ ಹುಡುಕ್ಬೇಡಿ, ಎಲ್ಲವೂ ನಿಮ್ ಮನೆಯಲ್ಲೇ ಇದೆ, ನಿಮ್ಮ ಹತ್ರನೇ ಇದೆ, ನಿಮ್ ಊರಲ್ಲೇ ಇದೆ. ಯಾಕಂದ್ರೆ ಇದು ಭಾರತೀಯ ಸಂಸ್ಕೃತಿ ಇರುವಂತ ನೆಲ. ನೀವು ಬೇರೆ ಎಲ್ಲೂ ಹುಡುಕ್ಬೇಕಾಗಿಲ್ಲ. ನಿಮಗೆ ಏನೇನ್ ಬೇಕೋ ಎಲ್ಲವೂ ಇಲ್ಲೇ ಇದೆ ಸರ್. ನಿಮ್ಮ ಅಪ್ಪನಿಗಿಂತ ದೊಡ್ಡ ಹೀರೋ ಇನ್ನೊಬ್ಬ ಇಲ್ಲ, ನಿಮ್ಮ ಅಮ್ಮನಿಗಿಂತ ದೊಡ್ಡ ಹೀರೋಯಿನ್ ಇನ್ನೊಬ್ರು ಇಲ್ಲ. ನೀವು ಹೀರೋನ ಹುಡ್ಕೊಂಡು ಥಿಯೇಟರ್ಗೆ ಹೋಗ್ಬೇಕಾಗಿಲ್ಲ, ಹೀರೋಯಿನ್ ಹುಡ್ಕೊಂಡು ಥಿಯೇಟರ್ ಹೋಗ್ಬೇಕಾಗಿಲ್ಲ. ಈ ತರ ಶಿಲ್ಲೆ ಹೊಡಿಯಕ್ಕೆ ಅವಕಾಶ ನಿಮ್ಮನೆಯಲ್ಲೇ ಇದೆ. ಈ ತರ ಶಿಲ್ಲೆಗೆ ಅರ್ಹರು ನಿಮ್ಮನೆಯಲ್ಲಿದ್ದಾರೆ. ಈ ತರ ಚಪ್ಪಾಳೆಗೆ ಅರ್ಹರು ನಿಮ್ಮ ಪೇರೆಂಟ್ಸ್, ನಿಮ್ಮ ಪೋಷಕರು, ನಿಮ್ಮ ಅಜ್ಜ, ನಿಮ್ಮ ಅಜ್ಜಿ. ಹಾಗಾಗಿ ಎಲ್ಲವೂ ನಿಮ್ಮ ಹತ್ರನೇ ಇದೆ, ನಿಮ್ಮ ಹತ್ರ ಇದೆ. ಎಲ್ಲೆಲ್ಲೋ ಹುಡುಕ್ಬೇಡಿ, ಬಹಳ ಹತ್ರದಲ್ಲಿದೆ. ಯಾಕಂದ್ರೆ ನೀವೆಲ್ರೂ ಭಾರತೀಯರು, ಭಾರತೀಯ ಸಂಸ್ಕೃತಿ ನಿಮ್ ಜೊತೆ ಇದೆಯಲ್ಲ, ಇದು ನಿಮ್ಮ ಮೊದಲನೇ ನಿಧಿ. ಫಿಕ್ಸಾ? ಇದು ಮೊದಲನೇ ನಿಧಿ. ಇನ್ನೂ ಎರಡು ನಿಧಿಗಳಿದೆ ನಿಮ್ಮ ಹತ್ರ. ಮೊದಲನೇ ನಿಧಿ, ನೀವು ಭಾರತೀಯರು, ಭಾರತೀಯ ಸಂಸ್ಕೃತಿ ನಿಮ್ ಜೊತೆ ಇದೆ. ಎರಡನೇ ನಿಧಿ ಯಾವುದು? ಇದು ಭಾರತಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಮಾನವನ ಹುಟ್ಟಿದಂತ ಎಲ್ರಿಗೂ ಸಂಬಂಧಪಟ್ಟಂತ ಎರಡನೇ ನಿಧಿ ಇದು. ಏನದು? ಅಷ್ಟ ದಿಕ್ಕುಗಳು, ಚತುರ್ವೇದಗಳು, ತ್ರಿವೇದಿ, ತ್ರಿನೇತ್ರ ಅಲ್ವಾ, ತ್ರಿದೇವಿಯರು, ಎರಡೇ ಎರಡು ಜೋಡಿಯಾಗಿ ಬರೋದು ಯಾರು? ಹಗಲು ಇರುಳು, ಕಪ್ಪು ಬಿಳಿಪು. ಆದ್ರೆ ಕೆಲವು ವಿಷಯಗಳು ಒಂದೇ ಒಂದಿರುತ್ತೆ ಜಗತ್ತಲ್ಲಿ, ಒಂದೇ ಒಂದು, ಆ ತರ ಇನ್ನೊಂದಿರಕ್ ಸಾಧ್ಯನೇ ಇಲ್ಲ. ಯಾವುದು? ಸೂರ್ಯ ಒಂದೇ, ಚಂದ್ರ ಒಂದೇ, ಇನ್ನೊಂದಿದೆ ಒಂದೇ ಒಂದು ಜಗತ್ತಲ್ಲಿ ಎಲ್ಲಿ ಹುಡುಕರು ಮತ್ತೆ ಸಿಗಲ್ಲ. ಯಾರು ಗೊತ್ತಾ? ನೀವು ಸರ್. ನಿಮ್ ತರ ಇನ್ನೊಬ್ಬ ಪ್ರಪಂಚದಲ್ಲಿ ಇನ್ನೊಬ್ಬ ಇಲ್ಲ ಸರ್. ಯಾಕೆ ಹೇಳ್ತಿದ್ದೀರಂದ್ರೆ ನಿಮ್ ಎಲ್ಲರ ಕತೆ, ನಿಮ್ ತರ ಒಬ್ಬ ಜಗತ್ತಲ್ಲಿಲ್ಲ, ಹಿಂದೆ ಇತಿಹಾಸದಲ್ಲೇ ಇದ್ದಿಲ್ಲ ರೀ. ಯಾಕೆ ಅಂದ್ರೆ ನಿಮಗಿರುವ DNA setup, ನಿಮಗಿರುವ ಜೆನೆಟಿಕ್ ಮೇಕಪ್, ಅಂದ್ರೆ ನಿಮ್ ಮೂಗು ನಿಮ್ಮ ಅಪ್ಪನ ತರ ಇದೆ, ನಿಮ್ ಕಿವಿ ನಿಮ್ಮ ಅಮ್ಮನ ತರ ಇದೆ, ಅದೆಲ್ಲ ಬೇರೆ ವಿಷಯ. ನಿಮ್ಮ ಮೈಂಡ್ ಸೆಟ್ ಇದೆಯಲ್ಲ, ಅದು ಅನನ್ಯ, ನೀವೊಬ್ಬರೇ ಇರೋದು. ಯಾಕೆ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. First of all, you are special, you are unique, there is nobody like you in the history. Point 2, ನಿಮ್ ತಲೆ ಒಳಗೆ ದೇವ್ರು ಕೊಟ್ಟಿದಾನಲ್ಲಪ್ಪ ಒಂದ್ ಬುರುಡೆ, ಅದ್ರ ಒಳಗೆ ಏನೋ ಇದೆಯಲ್ಲ, ಅದು ಸಾಧಾರಣವಾದ ಉಪಕರಣ ಅಲ್ಲ. This brain is at least 2 million years old. ಅಂದ್ರೆ 20 ಲಕ್ಷ ವರ್ಷಗಳು ಇವಾಲ್ವ್ ಆಗಿ ಇವಾಲ್ವ್ ಆಗಿ ಇವಾಲ್ವ್ ಆಗಿ ಒಂದು ಹ್ಯೂಮನ್ ಬ್ರೈನ್ ಆಗಿ ನಿಮ್ ತಲೆ ಒಳಗ್ ಕೂತಿದೆ. ಅದರ ಶಕ್ತಿ ಏನ್ ಗೊತ್ತಾ ನಿಮ್ಗೆ? ಅದರ ಶಕ್ತಿಯನ್ನ ಮೊದಲು ನೀವು ಗ್ರಹಿಸ್ಬೇಕು. ಅರ್ಥ ಆಗ್ತಿದ್ಯಾ ಎಂತ ಶಕ್ತಿ ಇದೆ ನಿಮ್ಗೆ ಅಂತ?
ಹಾಗಾಗಿ ದಯವಿಟ್ಟು ಅದನ್ನ ಸರಿಯಾಗಿ ನೀವು ಉಪಯೋಗಿಸ್ಬೇಕಷ್ಟೇ. ನಿಮಗಿರುವ ಮಹಾಶಕ್ತಿ ಎರಡನೇದು ಅಂದ್ರೆ ನಿಮ್ ತಲೆಯಲ್ಲಿ ಇರುವಂತ 20 ಲಕ್ಷ ವರ್ಷಗಳು ಸತತವಾಗಿ ಅಪ್ಡೇಟ್ ಆಗ್ತಾ ಅಪ್ಡೇಟ್ ಆಗ್ತಾ ಅಪ್ಡೇಟ್ ಆಗ್ತಾ ಒಂದು ಬ್ರೈನ್ ಆಗಿ ನಿಮ್ ತಲೆ ಒಳಗೆ ಕೂತಿದೆ.
ಆತ್ಮೀಯ ಕೆಳಗರೆ, ಇವಾಗಿದ್ವು ನಟ, ನಿರ್ದೇಶಕ, ನಿರ್ಮಾಪಕರಾದ ರಮೇಶ್ ಅರವಿಂದ್ ಅವರ ಮಾತುಗಳು. ಜನವರಿ 31, 2025ರಂದು ಭಾರತೀಯ ಸಂಸ್ಕೃತಿ ಉತ್ಸವ 7ರಲ್ಲಿ ಜರುಗಿದಂತಹ ಯುವ ಸಮಾವೇಶದಲ್ಲಿ ಅವರು ಮಾತಾಡ್ತಾ ಇದ್ದರು. ಇನ್ನು ಕೇಳುಗ್ರೆ, ವಿಕಾಸ್ ಅಕಾಡೆಮಿಗೆ ತಾವು ನೀಡಬಯಸುವ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನಮ್ಮ ಮೊಬೈಲ್ ಸಂಖ್ಯೆ 7483731322 ಈ ನಂಬರ್ಗೆ ಕರೆ ಮಾಡಿ ಅಥವಾ ಸಂದೇಶವನ್ನು ಕಳಿಸಿ ತಿಳಿಸಬಹುದು. ಹಾಗೆ vikasacademy@gmail.com ನಮ್ಮ ಇಮೇಲ್ ವಿಳಾಸ. ಇನ್ನು ಇಷ್ಟು ಮಾಹಿತಿಯೊಂದಿಗೆ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು, ಜೈನ ಬಸದಿ ಬಸವೇಶ ನಿಲಯ, ಜೈನ ಬಸದಿ ಬಸವೇಶ ನಿಲಯ, ಸಮೃದ್ಧಿ ಇಲ್ಲಿ ಕಲೆಯು. ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ. ಬನ್ನಿ ಬನ್ನಿ ಸ್ವಾಗತವು ನಿಮಗೆ, ಬನ್ನಿ ಬನ್ನಿ ಸ್ವಾಗತವು ನಿಮಗೆ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.